ಕೆಲ ದಿನಗಳಿಂದ ವಿಪರೀತ ಸೆಕೆಯಿಂದ ಬಳಲುತ್ತಿದ್ದ ಜನರಿಗೆ ಭಾನುವಾರ ಮಧ್ಯಾಹ್ನ ಆಕಸ್ಮಿಕವಾಗಿ ಸುರಿದ ಮಳೆ ಸ್ವಲ್ಪ ಮಟ್ಟಿಗೆ ವಾತಾವರಣದಲ್ಲಿ ತಣ್ಣನೆ ಅನುಭೂತಿ ಮೂಡಿಸಿದೆ. ಹೌದು, ಇತ್ತೀಚಿನ ವರ್ಷಗಳಲ್ಲಿ ವಾತಾವರಣ ಏಕಾಏಕಿ ಬದಲಾವಣೆಯಾಗುತ್ತಿರುವುದು ಸಾಮಾನ್ಯವಾಗುವಂತಾಗಿದೆ. ಅನಿರೀಕ್ಷಿತವಾಗಿ ವಾತಾವರಣದಲ್ಲಿ ಬದಲಾವಣೆಯಾದರೆ ಅದು ಮನುಷ್ಯನ ಆರೋಗ್ಯದ ಮೇಲೂ ಪ್ರತಿಕೂಲ ಪರಿಣಾಮ ಉಂಟಾಗುವಂತಾಗಿದೆ. ಕೆಲ ದಿನಗಳಿಂದ ವಿಪರೀತ ಉಷ್ಣತೆ ಏರಿಕೆಯಿಂದ ಸೆಕೆ ಹೆಚ್ಚಾಗಿದೆ. ಇದರಿಂದ ಜನರಲ್ಲಿ ಆಯಾಸ, ದಣಿವು ಜಾಸ್ತಿಯಾಗುವ ಜೊತೆಗೆ ಬಾಯಾರಿಕೆ ಉಂಟಾಗುತ್ತಿದ್ದರಿಂದ ತಂಪು ಪಾನೀಯಗಳ ಮೊರೆ ಹೋಗುವುದು ಅನಿವಾರ್ಯವಾಗಿದೆ. ಫ್ಯಾನ್ ಅಥವಾ ಎಸಿ ಇಲ್ಲದಿದ್ದರೆ ಮನೆ ಅಥವಾ ಕಚೇರಿಯಲ್ಲಿ ಇರಲಾಗದ ದುಸ್ಥಿತಿ ಎದುರಾಗಿದೆ. ಇವೆಲ್ಲ ಪರಿಸರ ನಾಶದಿಂದಾಗುತ್ತಿರುವ ದುಷ್ಪರಿಣಾಮ ಎಂದೇ ಹೇಳಲಾಗುತ್ತಿದ್ದು, ಮನುಷ್ಯ ಅನಿರೀಕ್ಷಿತವಾಗಿ ಎದುರಾಗುವ ವಾತಾವರಣದ ಬದಲಾವಣೆಯ ಸ್ವರೂಪವನ್ನು ಅನುಭವಿಸಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ಭಾನುವಾರ ಮಧ್ಯಾಹ್ನ 3:30 ಗಂಟೆ ಸುಮಾರಿಗೆ ಏಕಾಏಕಿ ಮಳೆ ಸುರಿದಿದೆ. ಇದರ ಪರಿಣಾಮ ವಾತಾವರಣದಲ್ಲಿ ಸ್ವಲ್ಪ ತಣ್ಣನೆಯ ಸಂಚಲನ ಮೂಡಿಸಿದ್ದು, ಸೆಕೆಯಿಂದ ಬಳಲುತ್ತಿದ್ದ ಜನರಿಗೆ ತಣ್ಣನೆಯ ಅನುಭೂತಿ ಮೂಡಿದೆ. ಸಾಯಂಕಾಲ ಮೋಡ ಕವಿದ ವಾತಾವರಣ ಮುಂದುವರೆದಿದ್ದು, ರಾತ್ರಿ ಮತ್ತೆ ಮಳೆಯಾಗುವ ಲಕ್ಷಣ ಕಂಡುಬಂದಿದೆ. Canara plus news, Kumta.